ಒಬ್ಬ ಸಾಮಾನ್ಯ ವ್ಯಕ್ತಿ, ಆದರೆ ಅವನ ಸಂಪರ್ಕಗಳು ಜಗತ್ತಿನ ಅತಿ ಶಕ್ತಿಶಾಲಿ ವ್ಯಕ್ತಿಗಳೊಂದಿಗೆ. ಒಂದು ಖಾಸಗಿ ದ್ವೀಪ, ಆದರೆ ಅದರ ಮೇಲೆ ಬಿದ್ದಿರುವ ಆರೋಪಗಳು ಜಾಗತಿಕ ರಾಜಕೀಯವನ್ನೇ ಕಂಪಿಸಿದವು. ಸಾವಿರಾರು ಪುಟಗಳ ಕೋರ್ಟ್ ದಾಖಲೆಗಳು ಮತ್ತು ಅದರಲ್ಲಿ ಉಲ್ಲೇಖವಾಗಿರುವ ದೊಡ್ಡ ದೊಡ್ಡ ಹೆಸರುಗಳು. ಇದು ಕೇವಲ ಒಂದು ಅಪರಾಧ ಪ್ರಕರಣವಲ್ಲ, ಇದು ಅಧಿಕಾರ, ಹಣ ಮತ್ತು ಪ್ರಭಾವ ಹೇಗೆ ಸತ್ಯವನ್ನು ಮರೆಮಾಡಿಸಬಹುದು ಎಂಬುದರ ಭಯಾನಕ ಉದಾಹರಣೆ. ನಮಸ್ಕಾರ, ನೀವು ನೋಡುತ್ತಿದ್ದೀರಿ ಜಾಗತಿಕ ನ್ಯೂಸ್. ಇಂದು ನಾವು ವಿವರವಾಗಿ ತಿಳಿದುಕೊಳ್ಳೋಣ ಜೆಫ್ರಿ ಎಪ್ಸ್ಟೀನ್ ಮತ್ತು ರಹಸ್ಯ ದ್ವೀಪದ ಕರಾಳ ಮುಖ. ಜೆಫ್ರಿ ಎಪ್ಸ್ಟೀನ್ ವ್ಯಕ್ತಿತ್ವ ಮತ್ತು ಶಕ್ತಿ. ಜೆಫ್ರಿ ಎಪ್ಸ್ಟೀನ್ ಅಮೆರಿಕದ ಹಣಕಾಸು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದ ಹೂಡಿಕೆದಾರ. ಅವನ ಬಳಿ ಅಪಾರ ಹಣ ಮಾತ್ರವಲ್ಲ, ರಾಜಕಾರಣಿಗಳು, ಉದ್ಯಮಿಗಳು, ವಿಜ್ಞಾನಿಗಳು ಮತ್ತು ಸೆಲೆಬ್ರಿಟಿಗಳೊಂದಿಗೆ ನಿಕಟ ಸಂಪರ್ಕವಿತ್ತು. ಅಮೆರಿಕದ ಮಾಜಿ ಅಧ್ಯಕ್ಷರಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದ ಬಿಲಿಯನೇರ್ಗಳವರೆಗೆ ಎಪ್ಸ್ಟೀನ್ ಅವರ ಸಂಪರ್ಕ ವಿಸ್ತಾರವಾಗಿತ್ತು. ಈ ಸಂಪರ್ಕವೇ ಅವನಿಗೆ ರಕ್ಷಕವಚವಾಗಿ ಪರಿಣಮಿಸಿದೆ ಎಂಬ ಪ್ರಶ್ನೆ ಇಂದಿಗೂ ಉತ್ತರವಿಲ್ಲದೆ ಉಳಿದಿದೆ. ಮೊದಲ ಆರೋಪಗಳು ಮತ್ತು ತನಿಖೆ. ಎರಡು ಸಾವಿರದ ದಶಕದ ಆರಂಭದಲ್ಲೇ ಎಪ್ಸ್ಟೀನ್ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದವು. ಅಪ್ರಾಪ್ತರ ಮೇಲೆ ಸೆಕ್ಷುವಲ್ ಅಬ್ಯೂಸ್ ಮತ್ತು ಎಕ್ಸ್ಪ್ಲಾಯಿಟೇಷನ್ ನಡೆಸಲಾಗಿದೆ ಎಂಬ ಆರೋಪಗಳು ಅಮೆರಿಕದ ತನಿಖಾ ಸಂಸ್ಥೆಗಳ ಗಮನ ಸೆಳೆದವು. ಆದರೆ ಹಲವು ವರ್ಷಗಳ ಕಾಲ ಈ ಪ್ರಕರಣವು ಸರಿಯಾದ ಅಂತ್ಯವನ್ನು ಕಾಣಲಿಲ್ಲ. ಹಣ, ಅಧಿಕಾರ ಮತ್ತು ಪ್ರಭಾವ ನ್ಯಾಯ ಪ್ರಕ್ರಿಯೆಯನ್ನು ನಿಧಾನಗೊಳಿಸಿದ್ದೆಯೇ ಎಂಬ ಅನುಮಾನಗಳು ಇಲ್ಲಿ ಹುಟ್ಟಿಕೊಂಡವು. ಲಿಟಲ್ ಸೇಂಟ್ ಜೇಮ್ಸ್ ರಹಸ್ಯ ದ್ವೀಪ. ವರ್ಜಿನ್ ಐಲ್ಯಾಂಡ್ಸ್ನಲ್ಲಿರುವ ಲಿಟಲ್ ಸೇಂಟ್ ಜೇಮ್ಸ್ ಜೆಫ್ರಿ ಎಪ್ಸ್ಟೀನ್ನ ಖಾಸಗಿ ದ್ವೀಪ. ಸ್ಥಳೀಯರು ಇದನ್ನು ಸಿನ್ ಐಲ್ಯಾಂಡ್ ಎಂದು ಕರೆಯುತ್ತಿದ್ದರು. ಆರೋಪಗಳ ಪ್ರಕಾರ ಈ ದ್ವೀಪವು ಅಕ್ರಮ ಚಟುವಟಿಕೆಗಳ ಕೇಂದ್ರವಾಗಿತ್ತು. ವಿಚಿತ್ರ ವಿನ್ಯಾಸದ ಕಟ್ಟಡಗಳು, ಮಿತಿಮೀರಿದ ಭದ್ರತೆ ಮತ್ತು ಹೊರಗಿನವರಿಗೆ ಪ್ರವೇಶವಿಲ್ಲದ ವ್ಯವಸ್ಥೆ ಅನೇಕ ಅನುಮಾನಗಳಿಗೆ ಕಾರಣವಾಯಿತು. ಲೊಲಿಟಾ ಎಕ್ಸ್ಪ್ರೆಸ್ ವಿಮಾನ. ಎಪ್ಸ್ಟೀನ್ನ ಖಾಸಗಿ ವಿಮಾನ ಲೊಲಿಟಾ ಎಕ್ಸ್ಪ್ರೆಸ್. ಈ ವಿಮಾನವು ಎಪ್ಸ್ಟೀನ್ ದ್ವೀಪ ಮತ್ತು ಇತರ ದೇಶಗಳ ನಡುವೆ ನಿರಂತರ ಸಂಚಾರ ನಡೆಸುತ್ತಿದ್ದಂತೆ ದಾಖಲೆಗಳು ಹೇಳುತ್ತವೆ. ಈ ವಿಮಾನದಲ್ಲಿ ಯಾರು ಪ್ರಯಾಣಿಸಿದರು, ಯಾವ ಉದ್ದೇಶಕ್ಕಾಗಿ ಎಂಬ ಪ್ರಶ್ನೆಗಳು ಇಂದಿಗೂ ಚರ್ಚೆಯ ವಿಷಯ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂಧನ ಮತ್ತು ನಿಗೂಢ ಸಾವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೆಫ್ರಿ ಎಪ್ಸ್ಟೀನ್ ಅನ್ನು ಮತ್ತೆ ಬಂಧಿಸಲಾಯಿತು. ಆದರೆ ವಿಚಾರಣೆ ಆರಂಭವಾಗುವ ಮುನ್ನವೇ ನ್ಯೂಯಾರ್ಕ್ ಜೈಲಿನಲ್ಲಿ ಅವನು ಮೃತಪಟ್ಟಿರುವ ಸುದ್ದಿ ಹೊರಬಂದಿತು. ಅಧಿಕೃತವಾಗಿ ಇದನ್ನು ಆತ್ಮಹತ್ಯೆ ಎಂದು ಘೋಷಿಸಲಾಯಿತು. ಆದರೆ ಸಿಸಿಟಿವಿ ಕ್ಯಾಮೆರಾಗಳ ವೈಫಲ್ಯ, ಭದ್ರತೆ ಲೋಪಗಳು ಹಲವು ಅನುಮಾನಗಳಿಗೆ ಕಾರಣವಾದವು.
ಗಿಸ್ಲೇನ್ ಮ್ಯಾಕ್ಸ್ವೆಲ್, ಜಾಲದ ಕೊಂಟಿ. ಎಪ್ಸ್ಟೀನ್ನ ಅತ್ಯಂತ ಹತ್ತಿರದ ವ್ಯಕ್ತಿ ಗಿಸ್ಲೇನ್ ಮ್ಯಾಕ್ಸ್ವೆಲ್. ತನಿಖೆಯ ಪ್ರಕಾರ ಸಂತೃಪ್ತರನ್ನು ಒಲವಿಸುವುದು ಮತ್ತು ವ್ಯವಸ್ಥೆಗೆ ತಳ್ಳುವಲ್ಲಿ ಆಕೆ ಪ್ರಮುಖ ಪಾತ್ರ ವಹಿಸಿದ್ದಳು. ನ್ಯಾಯಾಲಯ ಆಕೆಯನ್ನು ದೋಷಿ ಎಂದು ತೀರ್ಪು ನೀಡಿದೆ. ಸದ್ಯ ಆಕೆ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದಾಳೆ.
This is me. This is me. This is me. When I met Jeffrey Epstein.
ಇತ್ತೀಚಿನ ಕೋರ್ಟ್ ದಾಖಲೆಗಳ ಬಿಡುಗಡೆ.
Me when I met Jeffrey Epstein.
ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಅಮೆರಿಕದ ನ್ಯಾಯಾಂಗ
I was fourteen years old. I was sixteen years old. sixteen.
seventeen.
ದೀವಾಣಿಯು ಸಾವಿರಾರು ಪುಟಗಳ ದಾಖಲೆಗಳನ್ನು ಸಾರ್ವಜನಿಕಗೊಳಿಸಿದೆ.
fourteen years old. There are about a thousand.
ಈ ಕಡಗಳಲ್ಲಿ ರಾಜಕಾರಣಿಗಳು, ಉದ್ಯಮಿಗಳು, ರಾಜಮನೆತನದ ಸದಸ್ಯರು ಮತ್ತು ಜಾಗತಿಕ ಖ್ಯಾತ ವ್ಯಕ್ತಿಗಳ ಹೆಸರುಗಳು ಉಲ್ಲೇಖವಾಗಿವೆ. ಇಲ್ಲಿ ಒಂದು ಮುಖ್ಯ ಅಂಶ, ಹೆಸರು ಉಲ್ಲೇಖವಾದ ಮಾತ್ರಕ್ಕೆ ಅವರು ಅಪರಾಧಿಗಳೆಂದು ಸಾಬೀತಾಗುವುದಿಲ್ಲ. ಕ್ಯೂ ಕ್ಲೈಂಟ್ ಲಿಸ್ಟ್ ಬಗ್ಗೆ ಸತ್ಯ. ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಕೇಳುಬರುವ ಪ್ರಶ್ನೆ, ಎಪ್ಸ್ಟೀನ್ ಬಳಿ ಕ್ಲೈಂಟ್ ಲಿಸ್ಟ್ ಇದೆಯೇ? ಅಧಿಕೃತ ವರದಿಗಳ ಪ್ರಕಾರ ಯಾವುದೇ ನಿರ್ದಿಷ್ಟ ಗ್ರಾಹಕರ ಪಟ್ಟಿ ಅಸ್ತಿತ್ವದಲ್ಲಿಲ್ಲ. ಇವು ತನಿಖೆಯ ವೇಳೆ ಸಂಗ್ರಹಿಸಲಾದ ಸಂಪರ್ಕ ಮತ್ತು ಭೇಟಿಗಳ ದಾಖಲೆಗಳು ಮಾತ್ರ. ಸಮಾಜಕ್ಕೆ ಪಾಠ. ಜೆಫ್ರಿ ಎಪ್ಸ್ಟೀನ್ ಪ್ರಕರಣ ಒಂದು ದೊಡ್ಡ ಎಚ್ಚರಿಕೆ. ಹಣ ಮತ್ತು ಅಧಿಕಾರ ಇದ್ದರೆ ಸತ್ಯವನ್ನು ಎಷ್ಟು ದೂರ ಮರೆಮಾಡಿಸಬಹುದು ಎಂಬುದನ್ನು ಈ ಪ್ರಕರಣ ತೋರಿಸಿದೆ. ಇನ್ನೂ ಎಷ್ಟು ಸತ್ಯಗಳು ಹೊರಬರಬೇಕು? ಸಂತೃಪ್ತರಿಗೆ ಸಂಪೂರ್ಣ ನ್ಯಾಯ ಸಿಗುತ್ತದೆಯೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.
I suffered so much pain. So much pain.
ಸತ್ಯಾಧಾರಿತ ಗಂಭೀರ ನ್ಯೂಸ್ಗಾಗಿ ಜಾಗತಿಕ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
So much pain.
I suffered so much pain.
ನಾನು ಜಾಗತಿಕ ನ್ಯೂಸ್. ನಮಸ್ಕಾರ.
I was fourteen years old. I was sixteen years old. I was sixteen.
seventeen.
fourteen years old.
This is me. This was me. This is me. When I met Jeffrey Epstein.
This is me when I met Jeffrey Epstein.
There are about a thousand of us.
It's time to bring the secrets out of the shadows. It's time to shine a light into the darkness.
By the way, I never went to the island. I never had the privilege of going to his island. Uh, and I did turn it down, but a lot of people in Palm Beach were invited to his island. Uh, in one of my very good moments, I turned it down.